ಹೊಸ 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 ವಿಷನ್ ನಮಗೆ ಅವು ಹುಟ್ಟುತ್ತವೆ, ಹೊಸ ಹೊಸ ಆಲೋಚನೆ ಬರ್ತವೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಇವರು ಕೇವಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಸರ್ವಿಸ್ ಕೊಟ್ಕೊಂಡು ಬಂದಿಲ್ಲ.
ಬೇರೆ ಟೈಮಲ್ಲಿ ಬರಲ್ವಾ?
ಸುಮಾರು ಆಲ್ರೆಡಿ ಒಂದು 5-6 ವರ್ಷದಿಂದ ಒಂದು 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 ವಿನೋದ್ ಶ್ರೀನಿವಾಸ್ ಟ್ರಸ್ಟ್ ಅಂತ ಸ್ಥಾಪನೆ ಆದಮೇಲೆ ತಿಳ್ಕೋಬೇಕು, ಬಡ ಹೆಣ್ಣು ಮಕ್ಕಳಿಗೆ, ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಡ ಹೆಣ್ಣು ಮಕ್ಕಳಿಗೆ ಪ್ರೈಮರಿಯಿಂದ ಅಪ್ ಟು ಡಿಗ್ರಿವರೆಗೂ ಎಜುಕೇಷನ್ಗೆ ಅವ್ರ ಟ್ರಸ್ಟಿಂದ ಹಣ ಕೊಡ್ತಾ ಇದ್ದಾರೆ. ಆ ಥರ ಸರ್ವಿಸ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ಈಗ ನಾವೇ ಅವರನ್ನು ಗುರುತಿಸ್ತು, ಸಂಘಟನೆಯವರೇ ಗುರುತಿಸ್ತು. ಯಾಕೆಂದರೆ ನಮಗೆ ಪಾರ್ಟಿ ಬೈಂಡಿಂಗ್ಸಲ್ಲಿ ಬರೋರು ಪಾರ್ಟಿ ಬೈಂಡಿಂಗ್ಸಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಬೇಡ. ಇಂಡಿಪೆಂಡೆಂಟ್ ಆಗಿ ಬಂದರೆ ನಮ್ಮ ಸಂಘಟನೆಗೆ ಪೂರಕವಾಗಿ, ನಮ್ಮ ಸಮಸ್ಯೆಗಳಿಗೆ ಪೂರಕವಾಗಿ ಕೆಲಸ ಮಾಡುವಂಥ ವ್ಯಕ್ತಿಯನ್ನು ನಾವು ಐಡೆಂಟಿಫೈ ಮಾಡಿ ಇವತ್ತು ನಿಮ್ಮ ಮುಂದೆ ತಂದು ಕೂತ್ಕೊಂಡಿದ್ದೇವೆ. ಸೊ ಅವರು ಸರ್ವಿಸ್ ಇಟ್ಕೊಂಡು ಬಂದಿದ್ದಾರೆ. ತಿಳ್ಕೊಳ್ಳಿ, ಅವ್ರದ್ದೇ ಆದ ಕಂಪನಿಗಳಿದೆ. ಅವರು ಒಂದು 600-700 ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಭಗವಂತ ಎಲ್ಲ ಶಕ್ತಿ ಕೊಟ್ಟಿದ್ದಾನೆ ಅವ್ರಿಗೆ. ಅವ್ರು ಏನಂದ್ರೆ ಒಂದು ಸರ್ವಿಸ್ ಮೋಟಿವ್ ಇಟ್ಕೊಂಡು ಕೆಲಸ ಮಾಡೋದನ್ನು ಗುರುತಿಸ್ಬಿಟ್ಟು ನಾವು ಇವತ್ತು ಅವರನ್ನು ಅಭ್ಯರ್ಥಿಯಾಗಿ ಬೆಂಬಲಿಸಿದ್ದೇವೆ.
ಹೌದು.
ಕೇವಲ ಎರಡು ಸಂಘಟನೆ ಬೆಂಬಲಿಸಿದ್ದೇವೆ, ಅರ್ಥ ಮಾಡ್ಕೊಳ್ಳಿ. ರೂಪ್ಸಾ ಕರ್ನಾಟಕ, ಕ್ಯಾಪ್ಸ್, ಇವೆರಡು ರಾಜ್ಯ ಸಂಘಟನೆಗಳು, ರಾಜ್ಯ ಮಟ್ಟದಲ್ಲಿ ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ಸಂಘಟನೆಗಳು. ಎರಡು ಸಂಘಟನೆಗಳ ಬೆಂಬಲಿತ ಅಭ್ಯರ್ಥಿ ಅಂದ್ರೆ ನೀವೊಂದ್ಸಲ ಯೋಚನೆ ಮಾಡಿ.
ಪೂರ್ಣ ಪ್ರಮಾಣದ ಬೆಂಬಲ ಇದೆಯಾ ಸರ್?
ಎಸ್, ಪೂರ್ಣ ಪ್ರಮಾಣದ ಬೆಂಬಲಿತ ಅಭ್ಯರ್ಥಿ.
ಸರ್, ಈ ಹಿಂದೆ.
ಹೇಳಿ ಸರ್.
ನೀವು ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡಿದ್ದೀರ ಅಲ್ವಾ?
ಹಾ, ಈ ಪ್ರಶ್ನೆ ಕೇಳ್ತಾರೆ ಅಂತ ಅನ್ಕೊಂಡಿದ್ದೆ.
ಈಗ ಅವ್ರು ಸ್ವತಂತ್ರವಾಗಿ ಅವ್ರು ನಿಂತ್ಕೋಬೇಕಾದ್ರೆ ಅವ್ರಿಗೆ ನೀವು ಸಪೋರ್ಟ್ ಮಾಡ್ತೀವಿ ಅಂತೀರಲ್ಲ.
ಹಾ ಸರ್, ಯೋಚನೆ ಮಾಡಿ. ನಾವು ತೀರ್ಮಾನ ತಗೊಂಡು 6 ತಿಂಗಳಿಂದೆ. ಇದು ಕೇವಲ ವೈಯಕ್ತಿಕ ಲೇಪಾಕ್ಷಿ ತೀರ್ಮಾನ ಅಲ್ಲ. ರಾಜ್ಯ ಸಂಘಟನೆಯಲ್ಲಿ 61 ಜನ ಕಮಿಟಿ ಮೆಂಬರ್ಸ್ ಇರ್ತಾರೆ, ಸ್ಟೇಟ್ ಕಮಿಟಿ. ಜಿಲ್ಲಾ ಸಂಘಟನೆಯಲ್ಲಿ 26 ಜನ ಕಮಿಟಿ ಮೆಂಬರ್ಸ್ ಇರ್ತಾರೆ. ರಾಜ್ಯ ಸಂಘಟನೆಯಲ್ಲೂ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ವಿ. ಜಿಲ್ಲಾ ಸಂಘಟನೆಯಲ್ಲೂ ಕೂಡ ಮಾರುತಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಇಡೀ ಜಿಲ್ಲೆಯವ್ರನ್ನ ಕರೆದು, ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರನ್ನೂ ಕರೆದು ತೀರ್ಮಾನ ತೆಗೆದುಕೊಂಡು 6 ತಿಂಗಳಾಗೋಗ್ಬಿಟ್ಟಿದೆ. ಇವತ್ತು ನಾನು ಪಕ್ಷದ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ಈಗ ಪಕ್ಷ ಸಂಘಟನೆಯ ಪರವಾಗಿ ನಾನು ಮಾತಾಡ್ಬೇಕು ವಿನಃ ಪಕ್ಷದ ವಿಚಾರವನ್ನು ನಾನು ಎತ್ತಕ್ಕಾಗಲ್ಲ. ಯಾಕಂದ್ರೆ ರಾಜ್ಯಾಧ್ಯಕ್ಷ ಎಲ್ಲರೂ ಸೇರಿ ಮಾಡಿರ್ತಾರೆ,
ಅಲ್ಲ ಅಂದ್ರೆ ಈಗ
ಸರ್, ಅವ್ರು ಕೇಳ್ತಾ ಇರೋದು
ನಾನೊಬ್ಬ ರಾಜ್ಯಾಧ್ಯಕ್ಷ ಆಗ್ತಲ್ಲ.
ನಿಮ್ಮ ಪಕ್ಷದ ಅಭ್ಯರ್ಥಿನೇ ನಿಲ್ಸಿದ್ರೆ
ನೀವೀಗ ಇಂಡಿಪೆಂಡೆಂಟ್.
ನಿಮ್ಮ ಪಕ್ಷದ ಅಭ್ಯರ್ಥಿ, ನಿಮ್ಮ ಪಕ್ಷದಲ್ಲೇ ಒಬ್ಬ ಅಭ್ಯರ್ಥಿ
ಇಲ್ಲ, ಈಗ ನಾನು ಹೇಳೋದು ಕೇಳಿಸ್ಕೊಳ್ಳಿ, ಸಂಘಟನೆ ಅಭ್ಯರ್ಥಿ ಅಂತ ಡಿಕ್ಲೇರ್ ಆಗೋ.
ಅಲ್ಲ, ನೀವು ಹೇಳೋದನ್ನ ಕೇಳಿಸ್ಕೊಳ್ತೀವಿ.